ಅಂತ ಇಷ್ಟ ಹೇಳಿದೆ. ಬಟ್ ನಾನು ವೆರಿಫೈ ಮಾಡಿಲ್ಲ ಅಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ ಬಗ್ಗೆ ನಾನೇ ಹೆಂಗೆ ಹೇಳಿ, ನಾನು ಯಾರು ಮಾತಾಡೋದಕ್ಕೆ? ಸೊ ಅದಕ್ಕೆ ಆಯಿತು ಬಿಡು ಅಂತ ಹೇಳ್ಕೊಂಡು ಕಂಟಿನ್ಯೂಸ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ. ಏನಾದರೂ ಇದನ್ನ ಒಂದು ತೀರ್ಮಾನಕ್ಕೆ ಬರಲೇಬೇಕಿದು, ನಿಜಾನ ಸುಳ್ಳ, ಇವ್ರು ಹೇಳ್ತಾ ಇದ್ದು ನಿಜಾನ ಸುಳ್ಳ ಅಂತ ಹೇಳ್ಕೊಂಡು ಅವರು ಒಂದು ನಾನು ಕರೆದೆ ಅವ್ರಿಗೆ, ಕರೆದೆ, ಅಮ್ಮ ನಿಜ ಹೇಳಿ, ಇದೇ ಮಾತು ಹೇಳ್ತಾ ಇದ್ದೇನೆ, ಒಂದೇ ಒಂದು ವರ್ಡ್ ಕೂಡ ಚೇಂಜ್ ಇಲ್ಲ ನಾನು ಮಾತಾಡಿದ್ರಲ್ಲಿ. ಅಮ್ಮ ನಿಜ ಹೇಳಿ, ನೀವು ದೊಡ್ಡವರು, ತಾಯಿ ಸಮಾನ, ನನ್ನ ನನ್ನನ್ನು ನಿನ್ನ ಮಗನ ಥರ ನೋಡ್ಕೊ ತಿಳ್ಕೊಳ್ಳಿ. ಅನನ್ಯ ತಿರ್ಕೊಂಡಿದ್ದಾಳಲ್ಲ, ಅವಳಕ್ಕಿಂತ ಒಂದು ಮೂರ್ನಾಲ್ಕು ವರ್ಷ ಮುಂಚೆ ಹುಟ್ಟಿದವನು ನಾನು, ನಿನ್ನ ಹಿರಿಯ ಮಗ ಅಂತ ತಿಳ್ಕೊ. ನನ್ನ ಮುಂದೆ ಸುಳ್ಳು ಹೇಳಬೇಡಿ. ಫೋಟೋ ಇದೆಯಾ? ಫೋಟೋ ಇದ್ದರೆ ದಯವಿಟ್ಟು ಅದನ್ನು ಮೀಡಿಯಾಕ್ಕೆ ಬಿಡಬೇಡಿ, ತೋರಿಸಿ ವೆರಿಫೈ ಮಾಡೋಣ ಅಂತ, ಸುಖ ಸುಮ್ಮನೆ ಬಿಡಬೇಡಿ ಅಂತ ನಾನು ಹೇಳಿದೆ. ಏನು ನಿಜ ಇದೆ ಅದನ್ನು ಹೇಳಿ ಅಂತ. ಅವಾಗ ಒನ್ಸ್ ಅಗೇನ್ ಹೇಳಿದರು ಅವರು, ಅಳ್ತಾ ಹೇಳಿದರು, ಸರ್ ನನ್ನನ್ನು ಹರ್ಷೇಂದ್ರ ಹಾಳು ಮಾಡಿದ್ದಾನೆ, ಆಸ್ತಿ ವಿಚಾರಕ್ಕೋಸ್ಕರ ಹರ್ಷೇಂದ್ರ ಪೂರ್ತಿ ನನ್ನ ಬೆತ್ತಲೆ ಮಾಡಿ ನನ್ನ ಉಪಯೋಗಿಸ್ಕೊಂಡು ಹೊಡೆದು ನನ್ನ ದೇಹದ ಮೇಲೆ ಒಂದೇ ಒಂದು ಬಟ್ಟೆ ಇಲ್ದಂಗೆ ಹೊಡೆದು ಬಿಸಾಕಿದ್ರು ಸರ್. ನಾನು ತಪ್ಪಿಸ್ಕೊಂಡು ಯಾರೋ ಒಬ್ಬ ಪುಣ್ಯಾತ್ಮ ನನ್ನ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದರು. ಅಡ್ಮಿಟ್ ಆದಾಗ ನಾನು ಅಗಡಿ ಆಸ್ಪತ್ರೆ ವಿಲ್ಸನ್ ಗಾರ್ಡ್ನಲ್ಲಿ ಅಡ್ಮಿಟ್ ಆಗಿದ್ದೆ. ಜೀವ ಉಳಿಸ್ಕೊಂಡು ಓಡಿ ಬಂದಿದ್ದೀನಿ ಸರ್ ನಾನು ಅಂತ ಹೇಳಿ ಅಳ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಹೇಳಿದ್ರು. ಇದನ್ನ ನಂಬಬಹುದಾ? ಇಂಥ ಸ್ಟೋರಿ ಭಾಳ ಹೇಳಿದ್ದೀರಾ, ನಂಬಬಹುದಮ್ಮ? ಎದುರುಗಡೆ ಮಂಜುನಾಥ ಸ್ವಾಮಿ ಮಹೇಶ್ ಶೆಟ್ಟರ್ ಇದರಲ್ಲಿದೆ, ಮಂಜುನಾಥ ಸ್ವಾಮಿ ಇದನ್ನು ಮತ್ತೆ ಚಾಮುಂಡೇಶ್ವರಿದು ಒಂದು ವಿಗ್ರಹ ಇದೆ. ಅದನ್ನು ಹೇಳಿ ಅದನ್ನು ತೋರಿಸಿ ಹೇಳಿದ್ಲು, ಚಾಮುಂಡೇಶ್ವರಿ ಆಣೆಗೂ ನಿಜ, ಮಂಜುನಾಥ ಸ್ವಾಮಿ ಆಣೆಗೂ ನಿಜ, ನಾನು ಇಲ್ಲಿ ಮಾನ ಮರ್ಯಾದೆ ನನ್ನ ಹಾಳು ಮಾಡಿದ್ದಾರೆ, ಕೆಡಿಸಿದ್ದಾರೆ ಸರ್, ಅದು ನಿಜ. ಟಿ ವಿನಲ್ಲಿ ನಾನು ಹೆಂಗೆ ಹೇಳ್ಕೊಳ್ಳಿ ಸರ್ ಇದನ್ನೆಲ್ಲ? ನಾನು ಬೆತ್ತಲೆಯಾಗಿ ಬಿದ್ದಿದ್ದೆ ಅಂತ ನಾನು ಹೆಂಗೆ ಹೇಳ್ಕೊಳ್ಳಿ ಸರ್ ಇದನ್ನೆಲ್ಲ? ನನ್ನ ಕಡೆ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಆನಂತರ ಈ ಈ ಈ ಮಾತು ಯಾರೇ ಕೇಳಿದ್ರು ಕೂಡ, ಏ ನೀನು ಸುಳ್ಳು ಹೇಳ್ತಾ ಇದ್ದೆ ಹೊರಗಡೆ ಹೋಗು ಅಂತ ಹೇಳಿದ್ರೆ ಹೆಂಗೆ, ಯಾವ ಧೈರ್ಯದ ಮೇಲೆ ಕಳ್ಸೋಣ? ಆಮೇಲೆ ಅವ್ರಿಗೆ ಜಾಸ್ತಿನೂ ಕೂಡ ನಾವು ಮಾತಾಡೋಂಗಿಲ್ಲ. ಮನೆಯಲ್ಲಿ ವಯಸ್ಸಾದಂತಹ ಅಜ್ಜ ಅಜ್ಜಿ ಅವ್ರನ್ನ ನೋಡಿದ್ದವ್ರಿಗೆ ಗೊತ್ತಾಗುತ್ತೆ, ಜ ಮಕ್ಕಳ ಥರ ಆಡ್ತಾರೆ ಅವರು. ಜಾಸ್ತಿ ಕೇಳಿದ್ರೆ ಅಳಕ್ ಸ್ಟಾರ್ಟ್ ಮಾಡ್ತಾರೆ, ನನಗೆ ಯಾಕೆ ಕೇಳ್ತೀರಾ ಅಂತ ಕೇಳ್ತಾರೆ, ಬೈತಾರೆ. ಅದನ್ನೆಲ್ಲ ನಾವು ಬೈಸ್ಕೊಂಡಿದ್ದೀವಿ ಅವ್ರ ಕಡೆಯಿಂದ. ಸುಮಾರು ಜನಕ್ಕೆ ಅನ್ಸ್ಬೋದು, ಏ ಇದು ಹುಚ್ಚಿ ಹಿಡಿದಿದೆ. ನಾನು ಹಂಗನ್ನಲ್ಲ, ಬೈಯಲ್ಲ ಅವ್ರಿಗೆ, ಟೀಕೆ ಮಾಡಲ್ಲ. ದಯವಿಟ್ಟು ಯಾರು ಟೀಕೆ ಮಾಡಬೇಡಿ. ಪ್ರತಿ ಸರಿ ಅವ್ರು ಹಂಗೆ ಹೇಳ್ತಾರೆ, ಏನಾದ್ರು ಜಾಸ್ತಿ ಕೇಳಿದ್ರೆ ಸರ್ಟಿಫಿಕೇಟ್ ತೊಗೊಂಬನ್ನಿ ನಿಮ್ಮ ಮಗಳದು, ಎಲ್ ಸಿ ಯಾವ ಸ್ಕೂಲಲ್ಲಿ ಹೋದ್ರೆ ಅಳಕ್ ಸ್ಟಾರ್ಟ್ ಮಾಡ್ತಾರೆ. ನೀವ್ಯಾರು ಕೇಳಕ್ ನನ್ನ ಮಗಳ ಬಗ್ಗೆ ಕೇಳಕ್ ಅಂತೇಳಿ. ಅಂಥ ಪರಿಸ್ಥಿತಿಯಲ್ಲಿ ಹೊರಗಡೆ ಕಾಯ್ತಾ ಇದ್ದಾರೆ ಅವ್ರನ್ನ. ಈ ನಕಲಿ ದೇವ ಮಾನವನ ಗ್ಯಾಂಗ್ ಕಾಯ್ತಾ ಇದೆ. ಇವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಮನೆ ಕಡೆ ನಿನ್ನೆ ಹತ್ತು ಜನ ರೌಡಿಗಳು ಬಂದಿದ್ರು ಸರ್, ಮನೆ ಅಕ್ಕಪಕ್ಕದವ್ರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ರೌಡಿಗಳನ್ನು ಬಿಟ್ಟಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಅವ್ರನ್ನ ಹೆಂಗೆ ಹೊರಗಡೆ ಕಳಿಸ್ಬೇಕು? ಯಾರಾದ್ರೂ ಉತ್ತರ ಕೊಡಿ.
ಅದಕ್ಕೆ ಆಯ್ತು, ಇರುವಷ್ಟು ದಿನ ಇರಲಿ ಅಂತ ಹೇಳ್ಕೊಂಡು ಮತ್ತೆ ಅವ್ರು ಫೋಟೋ ರಿಲೀಸ್ ಮಾಡಿದ್ರೆ, ಫೋಟೋ ರಿಲೀಸ್ ಮಾಡಕ್ ನಾವಾಗ್ಲಿ ಅಡ್ವೊಕೇಟ್ ಆಗಲಿ ಸಜೆಸ್ಟ್ ಮಾಡಿಲ್ಲ, ಅವರಾಗ್ಲೇನೆ ರಿಲೀಸ್ ಮಾಡ್ತೀವಿ ಅಂದಿದ್ದಕ್ಕೆ ಮಂಜುನಾಥ್ ಅವ್ರು ಆಯ್ತಪ್ಪ ನೀವೇ ತೋರಿಸ್ರಿ, ನಾವ್ಯಾಕೆ ರಿಲೀಸ್ ಮಾಡೋಣ. ಆಮೇಲೆ ಮತ್ತೆ ಅದಕ್ಕೆ ಇನ್ನೇನೇನೋ ಸ್ಟಾರ್ಟ್ ಆಯ್ತು. ಹಿಂಗಾಗಿ ನಾವು ಸೈಲೆಂಟ್ ಆಗಿಬಿಟ್ವಿ. ಆದ್ರೆ ನನಗನ್ನಿಸ್ತಾ ಇತ್ತು ಇದಕ್ಕೊಂದು ಎಂಡ್ ಆಗಬೇಕು ಅಂತೇಳಿ. ಎಂಡ್ ಇವತ್ತು ಆಗಿದೆ, ಮೇ ಬಿ ಆಗಿದೆ. ಯಾಕೆ ಎಂಡ್ ಆಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಹೊತ್ತಿನ ಹಿಂದೆನೆ ಒಬ್ಬರಿಗೆ ಮಾತಾಡಿ ಅವರು ಹೇಳಿದ್ದಾರೆ, ಸುವರ್ಣ ಚಾನೆಲ್ನವರು ರೌಡಿಗಳನ್ನ ಬಿಟ್ಟು ನನ್ನನ್ನು ಬಲವಂತವಾಗಿ ಕಾರ್ನಲ್ಲಿ ಕೂಡಿಸ್ ಕೂಡಿಸಿ ದೂರಾಗಿ ಕರ್ಕೊಂಡು ಹೋಗಿ ಹಿಂತಿಂತವ್ರು ನಿನಗೆ ತಲೆ ತುಂಬಿದ್ರು ಅಂತ ಹೇಳಲೇಬೇಕು ಅಂತ ಹೇಳಿದ್ದಕ್ಕೆ ನಾನು ಹೇಳಿದ್ದೀನಿ ಅನ್ನೋ ಮಾತನ್ನ ಅವರು ಆಡಿದ್ದಾರೆ. ಅದಕ್ಕೆ ಅವರು ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಿದ್ದಾರೆ, ಮೇ ಬಿ ಅದು ಬಿಡ್ತಾ ಇದ್ದಾರೆ. ಅವರೇ ಯಾರು ಸುಜಾತಾ ಭಟ್ ಅವರೇ ಕಾಲ್ ಮಾಡಿ ಹೇಳಿದ್ದು, ನನಗೆ ಹಿಂಗೆ ಹಿಂಗೆ ಹೆದರಿಕೆ ಆಗ್ತಾ ಇದೆ. ಆಮೇಲೆ ಇವರು ಕೂಡ ಕಾಲ್ ಮಾಡಿದ್ದಾರೆ, ಇವರು ಮಿಸ್ ಕಾಲ್ ಬಂದ ಮೇಲೆ ಅವರು ಕೂಡ ಕಾಲ್ ಮಾಡಿದ್ದಾರೆ, ಏನಾಯ್ತು ಅಂತ ಕೇಳೋಕ್ಕೆ ಅವ್ರಿಗೂ ಕೂಡ ಗೊತ್ತಿಲ್ಲ. ಮೇ ಬಿ ಅಭಿ ಅವರು ಮಾಡಿರ್ಬೋದು, ಅಭಿ ಅವರು ಮತ್ತು ಅವ್ರ ಜೊತೆಗೆ ಇನ್ನೊಬ್ರು ಇದ್ರು. ಅವ್ರಿಗೆ ಇಮಿಡಿಯೇಟ್, ಯಾಕಂದ್ರೆ ಅಭಿ ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ. ಅಭಿಗೆ ನಮ್ಮ ಜೊತೆಗಿರೋರು ಅಂತ ಎಲ್ಲರಿಗೂ ಕೂಡ, ಸಮೀರ್ ಆಗಲಿ ಅಭಿ ಆಗಲಿ, ಚಿಕ್ಕ ಚಿಕ್ಕ ಹುಡುಗರು ಎಲ್ಲರಿಗೂ ಪ್ರೀತಿ. ಅಭಿ ಅಂತ ಹೇಳಿದ್ರೆ ಪ್ರೀತಿ, ಅಭಿ ಅಭಿ ಅಂತ ಹೇಳ್ಕೊಂಡು ಪಾಪ ಭಯದಲ್ಲಿ ಮಾತಾಡಿದ್ದಾರೆ. ಅದನ್ನು ಕೂಡ ರಿಲೀಸ್ ಮಾಡ್ತಾರೆ. ನನಗೆ ಹೆದರಿಕೆ ಹಾಕಿದ್ರು ಅಂತ ಹೇಳಿ ಹೆದರಿಕೆ ಹಾಕಿ ಈ ಸುವರ್ಣ ಚಾನಲ್ ಏನ್ರಿ ದರದ್ದು, ಯಾಕೆ ಅವ್ರ ಹಿಂದೆ ಬಿದ್ದಿದ್ದೀರಿ? ಅದರಲ್ಲಿ ಈಗ ನೆಕ್ಸ್ಟ್ ಏನು, ನನ್ನ ನಾನು ಈಗ ಏನು ಮಾಡಬೇಕು ಹಂಗಿದ್ರೆ ಮುಂದೆ ಏನಾಗಬೇಕು? ಯಾಕಂದ್ರೆ ಹೇಳಿದ್ರೆ ಅವ್ರು ಹೇಳಿದಾರಲ್ಲ, ಎಲ್ಲ ಕಡೆ ಪ್ರಚಾರ ಆಗಿದೆ, ಇದನ್ನಾಗಿದೆ. ಆಮೇಲೆ ಇವರೊಬ್ರು ಕೂತ್ಕೊಂಡ್ಬಿಟ್ಟು ಸುವರ್ಣ ಪವರ್ ಟಿವಿನವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡಿದ್ರು, ಹಾಗೆ ಹಿಂಗೆ ಅಂತೇಳಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಅವ್ರು ಹೇಳಿದ್ದಾರೆ ನನಗೆ ಹೆದರಿಸಿದ್ದಾರೆ ಅಂತೇಳಿ, ದಯವಿಟ್ಟು ಅದು ತನಿಖೆ ಆಗಬೇಕು. ಅದಕ್ಕಿಂತ ಮುಂಚೆ ನಮ್ಮ ತನಿಖೆ ಆಗಬೇಕು. ನಮ್ಮ ಬಗ್ಗೆ ಏನಾದರೂ ಅವ್ರಿಗೆ ಹೇಳ್ಕೊಟ್ಟಿದೀವಾ, ಹಿಂಗೆ ಹೇಳಮ್ಮ ಅಂತ ಹೇಳಿ ಹೇಳ್ಕೊಟ್ಟಿದೀವಾ, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡು ಅಂತ ಹೇಳ್ಕೊಟ್ಟಿದೀವಾ, ಅಥವಾ ಅನನ್ಯ ಭಟ್ ಬಗ್ಗೆ ಏನಾದರೂ ಹಿಂಗೆ ನೀನು ಮಾಡು ಅಂತ ಹೇಳ್ಕೊಟ್ಟಿದೀವಾ? ದಯವಿಟ್ಟು ಅವರದು ನ್ಯಾರ್ಕೋ ಅನಾಲಿಸಿಸ್ ಒಂದು ವೇಳೆ, ಯಾಕಂದ್ರೆ ಏಜ್ ಆಗಿದೆ, ಏಜ್ ಆದವ್ರು ನ್ಯಾರ್ಕೋ ಅನಾಲಿಸಿಸ್ ಮಾಡೋದು ಬಹಳ ಕಷ್ಟ. ಒಂದು ವೇಳೆ ಸಾಧ್ಯ ಇತ್ತಂತ ಹೇಳಿದ್ರೆ ದಯವಿಟ್ಟು ನ್ಯಾರ್ಕೋ ಅನಾಲಿಸಿಸ್ ಮಾಡಿ. ಅಥವಾ ಎಸ್ I T ಕಚೇರಿಯಲ್ಲಿ ನಮ್ಮನ್ನು ಮತ್ತು ಆ ಹಿರಿಯ ಮಹಿಳೆಯವರ ಮಹಿಳೆಯರನ್ನ ಸುಜಾತ ಭಟ್ ಅವ್ರನ್ನ ಮುಖಾಮುಖಿ ಕೂಡಿಸ್ಲಿ, ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ಳಿ, ಪ್ರತಿಯೊಂದನ್ನು ಕೂಡ ತನಿಖೆ ಮೂಲಕನೇ ಬಹಿರಂಗಪಡಿಸಲಿ, ಮೀಡಿಯಾ ಟ್ರಯಲ್ ಬೇಡ ಇಲ್ಲಿ. ಆನಂತರ ಇದೇ ಸುವರ್ಣ ವಿಡಿಯೋದಲ್ಲಿ ಪದೇ ಪದೇ ಹೇಳಿದ್ದಾರೆ, ನನ್ನ ಆಸ್ತಿ ಅವ್ರಿಗೆ ಹೆಂಗೆ ಹೋಯ್ತು, ಇಲ್ಲಿ ಯಾರಿಗೆ ಹೋಯ್ತು, ಯಾಕೆ ಹೋಯ್ತು, ಇವರ ಅನುಮತಿ ಇಲ್ಲದೆ ಅವ್ರಿಗೆ ಆಸ್ತಿ ಹೆಂಗೆ ಟ್ರಾನ್ಸ್ಫರ್ ಆಯಿತು, ಯಾರು ಹೆದರಿಕೆ ಕೊಟ್ಟಂತವ್ರು, ಅದು ಕೂಡ ತನಿಖೆ ಆಗಬೇಕು, ಬಹಿರಂಗ ಆಗಲೇಬೇಕು. ನಾವು ಯಾಕೆ ಸುಮ್ಮನೆ ಇದ್ವಿ ಅಂತ ಹೇಳಿದ್ರೆ ಮಾತಾಡ್ಲಿ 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 ಇವರು ಮಾತಾಡ್ಲಿ, ಸುಮ್ಮನೆ ಇದ್ವಿ ನಾವು. ಈಗ ಅದು ಹೊರಗಡೆ ಬ ಸತ್ಯ ಹೊರಗಡೆ ಬರುವಂತ ಕಾಲ ಬಂದಿದೆ.
ಬೇಕಲ್ಲ, ಇವ್ರದ್ದು ಸಹಿ ಇಲ್ದೇನೆ ಪರಿಕದಲ್ಲಿರುವಂತಹ ಇವರ ಪಿತ್ರಾರ್ಜಿತ ಆಸ್ತಿ ಇದೇ ವೀರೇಂದ್ರ ಜೈನ್ ಹೆಸರಿನಲ್ಲಿದೆ. ಅಂದ್ರೆ ಇವರು ಅಲ್ಲಿ ಒಂದೇನೋ ದೊಡ್ಡದು ರಿಸಾರ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ರಿಸಾರ್ಟ್ ಹುಡ್ಕೊಳ್ತಿರಲ್ಲಪ್ಪ, ಈ ರಿಸಾರ್ಟ್ ಹೆಂಗ್ ಬಂತು ಅಂತ ಹುಡುಕ್ರಿ ಮೊದಲು. ರಿಸಾರ್ಟ್ ಆಗಿದೆ. ಆ ನಂತರ ಇವರು ಟ್ರ್ಯಾಕ್ ಏನಾದರೂ ಇರಲಿ, ಹಿಂದೆ ಇವರು ಎಲ್ಲಾದರೂ ಕೆಲಸ ಮಾಡಿರಲಿ, ಅನನ್ಯ ಬಗ್ಗೆ ಏನಾದರೂ ಇರಲಿ, ಎಲ್ಲಾದರೂ ಕಲ್ತಿರಲಿ, ಇವರ ಮೇಲೆ ಅತ್ಯಾಚಾರ ಆಗಿದೆಯಾ ಇಲ್ಲ ಕನ್ಫರ್ಮ್ ಮಾಡ್ಕೊಳ್ಳಿ ಮೊದಲು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ಹೆಣ್ಣುಮಗಳು ತನ್ನ ಮೇಲೆ ಆದಂತಹ ಅವಮಾನವನ್ನ, ಅತ್ಯಾಚಾರ ಅನ್ನೋದೊಂದು ಭೀಕರವಾದಂತಹ ಅಪಮಾನ ಹೆಣ್ಣಿಗೆ ಅಂತ ತಿಳ್ಕೊತಾರೆ. ನಿಜವಾಗ್ಲೂ ಹೆಣ್ಣಿಗೆ ಅಪಮಾನ ಅಲ್ಲ, ಮಾಡಿದವನಿಗೆ ಅಪಮಾನ ಅದು. ಮಾಡಿದ್ದು ನಿಜಾನ ಇಲ್ಲ, ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು. ಇದುವರೆಗೂ ಕೂಡ ಈ ಸುಜಾತಾ ಭಟ್ ಅವರು ದೂರನ್ನ ಕೊಟ್ಟಿದ್ದು ಇಬ್ಬರ ಮೇಲೆ, ಈ ಧರ್ಮಾಧಿಕಾರಿ ಮತ್ತು ಅವರ ತಮ್ಮ ಹರ್ಷೇಂದ್ರ ಜೈನ್ ಮೇಲೆ. ಅವರಿಬ್ಬರನ್ನು ಕರೆಸೇ ಇಲ್ಲ. ಈಗ ಬರೀ ನಮಗೆ ಅರ್ಧ ಅಂತ ಹೇಳಿದ್ರೆ, ಇನ್ನೂ ಅರ್ಧ ಸತ್ಯ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಆರೋಪಿತ ಸ್ಥಾನದಲ್ಲಿರೋರ್ನ ಅವರು ಯಾರು ಆರೋಪಿತರಂತ ಹೇಳ್ತಾ ಇದ್ದಾರೆ, ಅವ್ರನ್ನ ಕರಿಬೇಕು ಮೊದಲು. ಇದುವರೆಗೂ ಅವ್ರನ್ನ ಕರೆದಿಲ್ಲ. ಅವ್ರ ಜೊತೆಗೆ ಈ ವಿಷಯದ ಬಗ್ಗೆ ಯಾವುದೇ ಟಿವಿ ಚಾನೆಲ್ ಮಾತಾಡ್ಲಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅವ್ರು ಮಾತಾಡ್ಲಿಲ್ಲ, ಯಾರು ಮಾತಾಡ್ಲಿಲ್ಲ, ಯಾರು ಮಾತಾಡ್ಲಿಲ್ಲ. ಬರೀ ಈ ಅರವತ್ತು ವಯಸ್ಸು ದಾಟಿದಂತ ಅಜ್ಜಿ ಹಿಂದೆ ಎಲ್ಲರೂ ಬಿದ್ಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ, ಟಿವಿ ಚಾನೆಲ್ ಒಂದೇ ಹೆದರಿಸ್ತಾ ಇದ್ದಾರೆ. ಆರೋಪಿತ ಸ್ಥಾನದವರು ಇದುವರೆಗೂ ಯಾರು ಕೇಳಿಲ್ಲ, ಪೊಲೀಸ್ ಸ್ಟೇಷನ್ಗೂ ಕರೆಸಲಿಲ್ಲ, ಎಸ್ ಐ ಟಿ ಅವರು ಕರೆಸಲಿಲ್ಲ. ಸತ್ಯ ಹೆಂಗ ಗೊತ್ತಾಗಬೇಕು ಸ್ವಾಮಿ? ನಮ್ಮ ಬಗ್ಗೆ ಹೇಳ್ತಿರಲಿಲ್ಲ, ನಾವು ಕತೆ ಕಟ್ಟಿದ್ವಿ, ಬುರುಡೆ ಗ್ಯಾಂಗ್, ಲೋಫರ್ ಅಜಿತ್ ಜೈನ್, ನಿನ್ಗೆ ಅಪ್ಪ ಅಮ್ಮ ಇದಾರೆ ಇಲ್ಲ ನೋಡ್ಕೊ ನೀನು. ಆ ಇನ್ನೊಂದು ಹೆಣ್ಮಗಳು ಹೇಳ್ತಾ ಇಲ್ಲಿ ಕೇಳ್ತಾ ಇದ್ದಾರೆ, ಅವ್ರಿಗಾದ್ರೂ ಅಪ್ಪ ಅಮ್ಮ ಇದಾರೋ ಅಜ್ಜ ಅಜ್ಜಿ ಇದಾರೋ ಇಲ್ಲ ಅಂತ ಗೊತ್ತಿಲ್ಲ. ಕೆಟ್ಟ ಕೆಟ್ಟದಾಗ ಟ್ರೋಲ್ ಮಾಡ್ಕೊಂಡು ಬಂದ್ರಿ. ಅವ್ರು ಹೇಳ್ತಾ ಇದಾರಲ್ಲ, ಇಷ್ಟೊಂದು ಅಪಮಾನ ಆಗ್ತಾ ಇದ್ದೀರಿ, ಅಪಪ್ರಚಾರ ಆಗ್ತದೆ ನನಗೆ ಗೊತ್ತಿದ್ದಿದ್ದಿಲ್ಲ. ಹೌದ್ರಿ, ಕಂಟಿನ್ಯೂಸ್ ಆಗಿ ಟ್ರೋಲ್ ಮಾಡ್ತೀರಾ, ಕಂಟಿನ್ಯೂಸ್ ಆಗಿ ಬೈತೀರಾ, ಕ್ಯಾರೆಕ್ಟರ್ಲೆಸ್ ಅಂತೀರಾ, ಹೊಲ್ಸ್ ಹೊಲ್ಸ್ ಬೈತೀರಾ ಅವ್ರಿಗೆ, ಮತ್ ಮಾನಸಿಕವಾಗಿ ಕುಗ್ಗದೆ ಇನ್ನೇನ್ ಮಾಡ್ತಾರೆ? ನೂರಕ್ಕೆ ನೂರು ನಿಜ. ನಾನು ಹೇಳಕ್ ಬರಲ್ಲ ಅತ್ಯಾಚಾರ ಆಯ್ತು ಹಿಂಗಾಯ್ತು, ಅದನ್ನ ಅವರು ಪಾಪ ಮುಜುಗರಕ್ಕೆ ಒಳಗಾಗಿದ್ದಾರೆ, ಹೇಳ್ಕೊಳಕ್ ಅವ್ರಿಗೆ ಭಯ ಬರ್ತಾ ಇಲ್ಲ. ಒಂದು ಆಸ್ತಿನೂ ಹೋಯ್ತು, ಮಾನ ಮರ್ಯಾದೆನೂ ಹೋಯ್ತು, ಹೊಡೆದು ಹಾಕಿದ್ರು ನನ್ನ ಮಾತು ಯಾರು ಕೇಳಕ್ ರೆಡಿ ಇಲ್ಲ ಅಂದಿದ್ದಕ್ಕೆ ಸೌಜನ್ಯ ಹೋರಾಟ ಮತ್ತೆ ಪ್ರಾರಂಭ ಆದಾಗ ಧೈರ್ಯ ತಗೊಂಡು ಬಂದಿದ್ದಾರೆ. ಈ ಮಾತನ್ನು ಕೂಡ ಅನೇಕ ಸಾರಿ ಹೇಳಿದ್ದಾರೆ. ಇದನ್ನೆಲ್ಲ ನಾನು ಹೌದು ಅವ್ರು ಕರೆಕ್ಟು ಅಂತ ನಂಬರಿ ಅಂತ ನಾನು ಹೇಳ್ತಾ ಇಲ್ಲ. ನಂಬುವಂಥ ಪರಿಸ್ಥಿತಿಯಲ್ಲಿ ನಾವು ಇಲ್ಲ, ನೀವು ಇಲ್ಲ, ಯಾರೂ ಇಲ್ಲ. ಆದರೆ ಅವರು ಇರುವಂಥ ಸಿಚುವೇಶನ್ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ವಯಸ್ಸಾದಂಥವ್ರು ಯಾವ್ಯಾವ ಟೈಪು, ನಮ್ಮ ಮನೆಯಲ್ಲಿನೇ ನಮ್ಮ ಮನೆಯಲ್ಲೇ ನನಗೆ ಬೇಜಾರಾಗ್ತಿತ್ತು, ಆಮೇಲೆ ನಾವು ಇದನ್ನ ಮಾಡ್ತಾ ಇದ್ವಿ.
ನೋಡಿ, ಈ ಎಕ್ಸ್ಪೀರಿಯನ್ಸ್ ಎಲ್ರಿಗೂ ಆಗಿರ್ತದೆ. ಅಜ್ಜ ಅಜ್ಜಿ ಇದ್ದಂಥವ್ರು ತಂದೆ ತಾಯಿ ವಯಸ್ಸಾದ ಮೇಲೆ ಹ್ಯಾಕ್ ಮಗುವಿನ ಥರ ಬಿಹೇವ್ ಮಾಡ್ತಾರೆ. ನಾವು ಸಮಾಧಾನದಿಂದ ಇರಬೇಕು. ನನಗೂ ಇವತ್ತಿಗೂ ಕೂಡ ಒಂದು ದುಃಖ ಕಾಡ್ತದೆ, ಅಪ್ಪ ಇದ್ದಾಗ ಒಂದೊಂದು ಸರಿ ನಾನು ಸಿಟ್ಟಲ್ಲಿ ಮಾತಾಡ್ಬಿಟ್ಟೆ ಅಂತೇಳಿ. ಹಂಗಾಗ್ತದೆ. ಅವ್ರ ಮೇಲೆ ಒಂದು ಮಾನವೀಯತೆ ಕಾಳಜಿ ಇಟ್ಕೊಂಡು ಹೆಲ್ಪ್ ಮಾಡಿದ್ದು ಎಲ್ಲರೂ ಕೂಡ. ಇವತ್ತಿಗೂ ಕೂಡ ನಾನು ಅವರಿಗೆ ಬೈಯೋದಿಲ್ಲ, ಟೀಕೆ ಮಾಡೋದಿಲ್ಲ. ಯಾರು ಟೀಕೆ ಮಾಡಬೇಡಿ. ನಮ್ಮ ಮನೆಯಲ್ಲಿರುವಂಥ ಅಜ್ಜ ಅಜ್ಜಿ ಅಂತ ತಿಳ್ಕೊಂಡು ಸುಮ್ಮನಾಗಬೇಡಿ. ಸತ್ಯ.